ರೋಹಿತ್ ಅಂದು 20 ವರ್ಷ. ಅತ್ತಿಗೆ ನೇಹಾ ಅವನಿಗಿಂತ 10 ವರ್ಷ ದೊಡ್ಡವಳು. ಆ ಮನೆಯ ಲಕ್ಷ್ಮಿ. ಅಣ್ಣ ರವಿ ಕೆಲಸದ ನಿಮಿತ್ತ ವಿದೇಶದಲ್ಲಿರುತ್ತಿದ್ದ. ಮನೆಯನ್ನ, ಸಂಸಾರವನ್ನ, ತನ್ನ ಕಾಲೇಜು ಓದನ್ನ ನೇಹಾ ತಾಯಿಯಂತೆ ನಿಭಾಯಿಸ್ತಿದ್ಲು. ರೋಹಿತ್ಗೆ ತನ್ನ ಸ್ವಂತ ತಾಯಿಗಿಂತ ನೇಹಾ ಮೇಲೆ ಹೆಚ್ಚು ಪ್ರೀತಿ, ಗೌರವ ಇತ್ತು. ಆದರೆ ಕಳೆದ ಕೆಲವು ತಿಂಗಳಿಂದ ಆ ಮನೆಯ ವಾತಾವರಣದಲ್ಲಿ ಒಂದು ನಿಗೂಢವಾದ ದುಃಖ ಆವರಿಸಿತ್ತು. ರಾತ್ರಿ 11 ಗಂಟೆ ದಾಟಿದರೆ ಮನೆಯ ಹಿಂಭಾಗದ ಹಳೆಯ ವಸ್ತುಗಳನ್ನು ತುಂಬಿದ ಸಣ್ಣ ಸ್ಟೋರ್ ರೂಮ್ನಿಂದ ಒಂದು ಸಣ್ಣ ಸದ್ದು ಬರುತ್ತಿತ್ತು. ಅದು ಸದ್ದು ಅಷ್ಟೇ ಅಲ್ಲ, ಅದು ನೇಹಾಳ ಹಿಡಿದಿಟ್ಟ ರೋದನ. ಗಂಟಲು ಒಡೆದು ಬರುವ ಅಳುವಿನ ಇಂಗಿದ ಸದ್ದು. ರೋಹಿತ್ ಹಲವು ಬಾರಿ ಅದನ್ನು ಕೇಳಿದ್ದ. ಮೊದಲಿಗೆ ಏನೋ ದುಸ್ವಪ್ನವಿರಬಹುದು ಎಂದುಕೊಂಡಿದ್ದ. ಆದರೆ ಅದು ಪ್ರತಿ ರಾತ್ರಿಯ ಕಥೆಯಾಗಿತ್ತು. ನೇಹಾ ಬೆಳಿಗ್ಗೆ ಎದ್ದರೆ ನಗುಮುಖದವಳು, ಎಂದಿನಂತೆ ಉತ್ಸಾಹದಿಂದ ಕೆಲಸ ಮಾಡುವವಳು. ಆದರೆ ಆ ಸ್ಟೋರ್ ರೂಮ್ ಅವಳ ದುಃಖವನ್ನು ಮಾತ್ರ ತನ್ನೊಳಗೆ ಅವಿತುಕೊಂಡಿತ್ತು. ಒಂದು ರಾತ್ರಿ ರೋಹಿತ್ ಧೈರ್ಯ ಮಾಡಿ ಸ್ಟೋರ್ ರೂಮ್ ಬಾಗಿಲ ಬಳಿ ನಿಂತ. ಒಳಗಿನಿಂದ "ದೇವರೇ, ನನ್ನ ಮಗುವಿಗೆ ಕ್ಷಮೆಯಿರಲಿ" ಎಂಬ ದೈನ್ಯದ ಗೊಣಗಾಟ, ನಂತರ ಬಿಕ್ಕಿ ಬಿಕ್ಕಿ ಅಳುವ ಧ್ವನಿ ಸ್ಪಷ್ಟವಾಗಿ ಕೇಳಿಸಿತು. ಆ ಧ್ವನಿಯು ರೋಹಿತ್ನ ಮನಸ್ಸನ್ನು ತೀವ್ರವಾಗಿ ಕಲಕಿತು. ತನ್ನ ತಾಯಿಯಂತಿರುವ ನೇಹಾಳ ಈ ರಹಸ್ಯವಾದ ದುಃಖವನ್ನು ತಿಳಿದು ಅವಳನ್ನು ರಕ್ಷಿಸಲೇಬೇಕು ಎಂದು ಆತ ನಿರ್ಧರಿಸಿದ. ಮರುದಿನ ರೋಹಿತ್ ತನ್ನ ಅತ್ತಿಗೆಯನ್ನು ನೇರವಾಗಿ ಪ್ರಶ್ನಿಸಲು ಹಿಂಜರಿದ. ಬಹುಶಃ ಅದು ಇನ್ನೂ ಹೆಚ್ಚಿನ ದುಃಖವನ್ನುಂಟು ಮಾಡಬಹುದು. ಹಾಗಾಗಿ ರಹಸ್ಯವಾಗಿ ಕಾರಣ ತಿಳಿಯಲು ನಿರ್ಧರಿಸಿದ. ಒಂದಿನ ನೇಹಾ ಮಧ್ಯಾಹ್ನ ನಿದ್ದೆ ಮಾಡುತ್ತಿದ್ದಾಗ ರೋಹಿತ್ ಸದ್ದಿಲ್ಲದೆ ಸ್ಟೋರ್ ರೂಮ್ಗೆ ಪ್ರವೇಶಿಸಿದ. ಧೂಳು, ಹಳೆಯ ಪೀಠೋಪಕರಣಗಳು, ಮೂಲೆಯಲ್ಲಿ ಇಟ್ಟಿಗೆಗಳ ರಾಶಿ. ಅಲ್ಲಿ ವಿಶೇಷವಾಗಿ ಏನೂ ಇರಲಿಲ್ಲ. ಆದರೆ ಇಟ್ಟಿಗೆಗಳ ರಾಶಿಯ ಹಿಂದೆ ಗೋಡೆಗೆ ಒರಗಿಸಿಟ್ಟಿದ್ದ ಒಂದು ಹಳೆಯ ಮರದ ಪೆಟ್ಟಿಗೆಯನ್ನು ರೋಹಿತ್ ಕಂಡನು. ಅದನ್ನು ತೆರೆದು ನೋಡಿದಾಗ ಅದರೊಳಗೆ ಒಂದು ಮಗುವಿನ ಚಿಕ್ಕ ಉಡುಪು, ಮುರಿದ ಆಟಿಕೆ ರೈಲು, ಅಂಚುಗಳು ಹಳದಿಯಾಗಿದ್ದ ಒಂದು ಡೈರಿ ಸಿಕ್ಕಿತು. ರೋಹಿತ್ ಆ ಡೈರಿಯನ್ನು ತೆಗೆದು ಓದಲು ಶುರು ಮಾಡಿದ. ಅದು ನೇಹಾಳ ಹಳೆಯ ಡೈರಿಯಾಗಿತ್ತು. ಮೊದಲ ಪುಟಗಳಲ್ಲಿ ಅವಳ ಕಾಲೇಜು ದಿನಗಳ ಸಂತೋಷದ ಕ್ಷಣಗಳು, ರವಿಯೊಂದಿಗಿನ ಪ್ರೀತಿ, ಮದುವೆಯ ಕನಸುಗಳಿದ್ದವು. ಆದರೆ ಮಧ್ಯದ ಪುಟಗಳಲ್ಲಿ ಒಂದು ದೊಡ್ಡ ಕಥೆ ಅಡಗಿತ್ತು. ಡೈರಿಯ ಕೊನೆಯ ಪುಟಗಳಲ್ಲಿ ಮಾರ್ಚ್ 15, 2010, ನನ್ನ ಮಗು. ಇಂದು ನನ್ನ ಮಗು ಜಯಂತ್ ಹುಟ್ಟಿದ. ನನ್ನ ಜೀವನದ ದೊಡ್ಡ ಸಂತೋಷ ಎಂಬ ಒಂದು ಪ್ರವೇಶವಿತ್ತು. ಆದರೆ ನಂತರದ ಹಲವು ಪುಟಗಳು ಖಾಲಿಯಾಗಿದ್ದವು. ಮರುಕಳಿಸಿದ ಪುಟದಲ್ಲಿ ಸೆಪ್ಟೆಂಬರ್ 2010, ನನ್ನಿಂದ ದೊಡ್ಡ ತಪ್ಪು. ನಾನು ಅವಳನ್ನು ಕಳೆದುಕೊಂಡೆ. ದೇವರು ನನ್ನೊಂದಿಗೆ ಕ್ಷಮಿಸಲಾರ. ರವಿ ತಿಳಿದರೆ ಎಂಬ ಬರಹವಿತ್ತು. ರೋಹಿತ್ನ ತಲೆ ಸುತ್ತಿತು. ನೇಹಾ, ರವಿಗೆ ಎಂದಿಗೂ ಮಕ್ಕಳಾಗಲಿಲ್ಲ. ಕನಿಷ್ಠ ರೋಹಿತ್ಗೆ ತಿಳಿಯದಿರುವಂತೆ. ಹಾಗಾದರೆ ಈ ಜಯಂತ್ ಯಾರು? ನೇಹಾ ಅಳುತ್ತಿರುವುದು ಆ ಮಗುವನ್ನು ನೆನೆದು ಏಕೆ? ರಾತ್ರಿ ಊಟದ ನಂತರ ರೋಹಿತ್ ಸೀದಾ ನೇಹಾಳ ಬಳಿ ಹೋದ. ಅತ್ತಿಗೆ, ನನಗೆ ಎಲ್ಲವೂ ತಿಳಿದಿದೆ. ಸ್ಟೋರ್ ರೂಮ್ನಲ್ಲಿ ಏನಿದೆ, ಯಾರು ಜಯಂತ್ ಎಂದು ಹೇಳಿ. ನೀವು ಅಳುವುದನ್ನು ನೋಡಲು ನನಗೆ ಸಾಧ್ಯವಾಗುತ್ತಿಲ್ಲ ಎಂದು ಡೈರಿಯನ್ನು ಅವಳ ಕೈಗಿತ್ತ.
ನೇಹಾಳ ಮುಖ ಬಿಳಿಚಿಕೊಂಡಿತ್ತು. ಕಣ್ಣುಗಳಲ್ಲಿ ದುಃಖದ ಅಣೆಕಟ್ಟು ಒಡೆಯಿತು. ನೇಹಾ ನಿಧಾನವಾಗಿ ಕಣ್ಣೀರು ಒರೆಸಿಕೊಂಡು ರೋಹಿತ್ಗೆ ಸತ್ಯ ಹೇಳಲು ಶುರು ಮಾಡಿದಳು. ಹೌದು ರೋಹಿತ್, ನಿನಗೊಬ್ಬ ಅಣ್ಣನಿದ್ದ. ನಿನ್ನ ಅಣ್ಣ ರವಿಗಿಂತ ಚಿಕ್ಕವನು. ಆದರೆ ನಿಮ್ಮಪ್ಪ ಅಮ್ಮನಿಗೆ ಅದು ರಹಸ್ಯವಾಗಿ ಉಳಿಯಬೇಕಿತ್ತು. ನೀನು ಹುಟ್ಟುವ 3 ವರ್ಷ ಮೊದಲು ನನಗೆ ರವಿಗೆ ಒಬ್ಬ ಮಗ ಹುಟ್ಟಿದ್ದ. ಅವನ ಹೆಸರು ಜಯಂತ್. ಅವನು ಹುಟ್ಟಿದಾಗ ರವಿ ಕೆಲಸದ ನಿಮಿತ್ತ ಒಂದು ವರ್ಷ ವಿದೇಶಕ್ಕೆ ಹೋಗಬೇಕಿತ್ತು. ರವಿ ಒತ್ತಾಯದ ಮೇರೆಗೆ ನಿಮ್ಮ ತಂದೆ ತಾಯಿ ಯಾರ ಸಂಪರ್ಕವೂ ಇಲ್ಲದ ದೂರದ ಊರಿನ ಒಂದು ಚಿಕ್ಕ ಮನೆಗೆ ನಾವಿಬ್ಬರು ಹೋಗಿದ್ದೆವು. ಅದು ರವಿ ಮತ್ತು ನನ್ನ ನಿರ್ಧಾರವಾಗಿತ್ತು. ನಿಮ್ಮ ತಂದೆ ತಾಯಿಗೆ ಆ ಸಮಯದಲ್ಲಿ ಮಗುವಿನ ಅಗತ್ಯವಿಲ್ಲ ಎಂದು ಅವರು ಭಾವಿಸಿದ್ದರು. ನಾವು ಆ ಊರಿನಲ್ಲಿ ತುಂಬ ಸಂತೋಷವಾಗಿದ್ದೆವು. ಜಯಂತ್ ನನ್ನ ಪ್ರಪಂಚವಾಗಿದ್ದ. ಆದರೆ ದುರಂತದ ದಿನ ಬಂದೇ ಬಿಟ್ಟಿತ್ತು. ಒಂದು ಮಳೆಗಾಲದ ರಾತ್ರಿ ನಾನು ತೀವ್ರ ಜ್ವರದಿಂದ ಬಳಲುತ್ತಿದ್ದೆ. ಜಯಂತ್ ಹತ್ತಿರದ ಆಸ್ಪತ್ರೆಯಲ್ಲಿ ಚುಚ್ಚುಮದ್ದು ತೆಗೆದುಕೊಳ್ಳಬೇಕಿತ್ತು. ನಾನು ಸರಿಯಾದ ಪ್ರಜ್ಞೆಯಲ್ಲಿ ಇಲ್ಲದೆ ಔಷಧಿಯ ಅಮಲಿನಲ್ಲಿ ಜಯಂತ್ನನ್ನು ನಮ್ಮ ಮನೆಯ ಬಾಗಿಲ ಬಳಿ ಮಲಗಿಸಿ ಮರೆತು ಮಲಗಿಬಿಟ್ಟಿದ್ದೆ. ರಾತ್ರಿಯ ಮಧ್ಯದಲ್ಲಿ ಎಚ್ಚರವಾದಾಗ ಬಾಗಿಲು ತೆರೆದಿತ್ತು. ಜಯಂತ್ ಎಲ್ಲೂ ಇರಲಿಲ್ಲ. ಬಹುಶಃ ಯಾರೋ ಕಿಡ್ನಾಪ್ ಮಾಡಿರಬೇಕು ಅಥವಾ ಆ ಕತ್ತಲಿನಲ್ಲಿ ಏನೋ ಅಪಾಯ ನಡೆದಿರಬೇಕು. ಪೊಲೀಸ್ ದೂರಿದರು. ಎಲ್ಲ ಕಡೆ ಹುಡುಕಿದೆವು. ಆದರೆ ಜಯಂತ್ ಸಿಗಲೇ ಇಲ್ಲ. ನೇಹಾಳ ಧ್ವನಿ ನಡುಗುತ್ತಿತ್ತು. ಈ ಘಟನೆಯಿಂದ ರವಿ ಸಂಪೂರ್ಣವಾಗಿ ನೊಂದಿದ್ದ. ನಾನು ಅವನಿಂದ ಮಗುವನ್ನು ದೂರ ಮಾಡಿದೆ ಎಂದು ಆತ ನನ್ನನ್ನು ಕ್ಷಮಿಸಲಿಲ್ಲ. ನಿಮ್ಮ ತಂದೆ ತಾಯಿಗೆ ಈ ಕತೆ ತಿಳಿದರೆ ಮನೆಯಲ್ಲಿ ಅಪಚಾರವಾಗಿ ಎಂದು ತಿಳಿದು ಕುಟುಂಬದ ಒಡೆಯಬಹುದು ಎಂಬ ಭಯದಿಂದ ರವಿ ಎಲ್ಲರಿಗೂ ಜಯಂತ್ ಬಗ್ಗೆ ಸುಳ್ಳು ಹೇಳುವಂತೆ ಮಾಡಿದ. ಅವನು ಬೇರೆ ಕೆಲಸ ಹುಡುಕಿಕೊಂಡು ಬೆಂಗಳೂರಿಗೆ ಬಂದ. ನಿಮ್ಮ ಮನೆಯಲ್ಲಿ ಹೊಸ ಜೀವನ ಶುರು ಮಾಡಿದ. ಸ್ಟೋರೂಮ್ನಲ್ಲಿನ ಆಟಿಕೆಗಳು, ಬಟ್ಟೆಗಳು ಮಾತ್ರ ಜಯಂತ್ನ ನೆನಪುಗಳು. ಸತ್ಯವನ್ನು ತಿಳಿದ ರೋಹಿತ್ಗೆ ಅತ್ತಿಗೆಯ ಮೇಲೆ ಅಸಹಾನುಭೂತಿ ಉಂಟಾಯಿತು. ಆದರೆ ಅವನು ರವಿಯ ಮೇಲೆ ಕೋಪಗೊಂಡಿದ್ದ. ರವಿ ತನ್ನ ದುಃಖದಲ್ಲಿ ನೇಹಾಳನ್ನು ಏಕೆ ಒಬ್ಬಂಟಿಯಾಗಿ ಬಿಟ್ಟಿದ್ದ? ಆತ ಅವಳನ್ನು ಕ್ಷಮಿಸಲು ಏಕೆ ಸಿದ್ಧವಾಗಿರಲಿಲ್ಲ? ಮರುದಿನ ರೋಹಿತ್ ರವಿಗೆ ಕರೆ ಮಾಡಿದ. ಅಣ್ಣ, ನನಗೆ ಜಯಂತ್ ಬಗ್ಗೆ ತಿಳಿದಿದೆ. ನೀನು ಯಾಕೆ ಅತ್ತಿಗೆಯನ್ನು ದೂರ ಇಟ್ಟಿದ್ದೀಯಾ? ಆ ದುರಂತ ಅವಳಿಂದ ಉದ್ದೇಶಪೂರ್ವಕವಾಗಿ ಆಗಿರಲಿಲ್ಲ. ರವಿ ಕೋಪದಿಂದ ಉತ್ತರಿಸಿದ. ರೋಹಿತ್, ಅದು ನಿನಗೆ ಸಂಬಂಧಪಟ್ಟ ವಿಷಯವಲ್ಲ. ಅದು ನಮ್ಮ ಗತಕಾಲ. ಜಯಂತ್ನ ನೆನಪು ನನಗೆ ನೋವು ನೀಡುತ್ತದೆ. ಆ ನೋವನ್ನು ಮರೆಯಲು ನಾನು ಈ ಸಂಬಂಧವನ್ನು ಸುಳ್ಳಿನಿಂದ ಮುಚ್ಚಿಟ್ಟಿದ್ದೇನೆ. ಆ ವಿಷಯವನ್ನು ಮತ್ತೆ ಎತ್ತಬೇಡ. ಆದರೆ ರೋಹಿತ್ ಸುಮ್ಮನಿರಲಿಲ್ಲ. ನೇಹಾಳ ದುಃಖಕ್ಕೆ ಮುಖ್ಯ ಕಾರಣ ರವಿ ಮತ್ತು ಅವಳ ನಡುವಿನ ಆ ಮೌನದ ಗೋಡೆ. ರೋಹಿತ್ ರವಿ ಮತ್ತು ನೇಹಾ ನಡುವೆ ಮಾತುಕತೆ ಶುರು ಮಾಡಲು ಪ್ರಯತ್ನಿಸಿದ. ಮೊದಲು ರವಿ ಸಹಕರಿಸಲಿಲ್ಲ. ಆದರೆ ರೋಹಿತ್ನ ನಿರಂತರ ಪ್ರಯತ್ನ, ನೇಹಾಳ ಮೌನ, ಕಣ್ಣೀರು, ಹಳೆಯ ಡೈರಿಗಳನ್ನು ರವಿಗೆ ಕಳುಹಿಸಿದ ನಂತರ ಆತನ ಮನಸ್ಸು ಕರಗಿತು. ರವಿ ಬೆಂಗಳೂರಿಗೆ ಬರಲು ಒಪ್ಪಿಕೊಂಡಿದ್ದ. ಆದರೆ ಆತ ನೇಹಾಳನ್ನು ಕ್ಷಮಿಸಲು ಸಿದ್ಧನಿರಲಿಲ್ಲ. ಕೇವಲ ಎಲ್ಲವನ್ನು ಮುಗಿಸಲು ಬಂದಿದ್ದ.
ರವಿ ಮನೆಗೆ ಬಂದ. ಆದರೆ ಆತ ನೇಹಾಳೊಂದಿಗೆ ಮಾತನಾಡುವುದಕ್ಕೆ ಬದಲು ರೋಹಿತ್ನೊಂದಿಗೆ ಮಾತನಾಡುತ್ತಿದ್ದ. ನೇಹಾಳ ಮುಖದಲ್ಲಿ ಹೊಸ ಭರವಸೆ ಸಣ್ಣ ಮಿಂಚು ಇತ್ತು. ಆದರೆ ಅದು ರವಿಯ ಮೌನದಿಂದಾಗಿ ಮರೆಯಾಗುತ್ತಿತ್ತು. ಒಂದು ರಾತ್ರಿ ರೋಹಿತ್ ಆಕಸ್ಮಿಕವಾಗಿ ರವಿ ಮತ್ತು ನೇಹಾ ಸ್ಟೋರ್ ರೂಮ್ ಬಳಿ ನಿಂತಿರುವುದನ್ನು ನೋಡಿದ. ರವಿ ಕಣ್ಣಲ್ಲಿ ಕಣ್ಣಿಟ್ಟು ನೇಹಾಳನ್ನು ನೋಡಿದ. ನೀನು ಯೋಚಿಸುತ್ತಿರುವೆ ನಾನು ನಿನ್ನನ್ನು ಕ್ಷಮಿಸಬೇಕು, ಆದರೆ ನನಗೆ ಸಾಧ್ಯವಿಲ್ಲ. ಆ ಮಗು ನಮ್ಮ ಜೀವನವಾಗಿತ್ತು. ನಿನ್ನ ನಿರ್ಲಕ್ಷ್ಯದಿಂದ ನಾನು ಕಳೆದುಕೊಂಡೆ. ರೋಹಿತ್ಗೆ ಸತ್ಯ ಹೇಳಿ ನಾನು ನಿಮ್ಮನ್ನು ಪ್ರೀತಿಯಿಂದ ನೋಡಿಕೊಳ್ಳಲು ಸಾಧ್ಯವಿಲ್ಲ. ನಾವು ಮಗುವಿನ ನೆನಪನ್ನು ಮರೆಯಬೇಕು. ಈ ಸಂಬಂಧಕ್ಕೆ ಒಂದು ಪೂರ್ಣ ವಿರಾಮ ಇಡಲು ಬಯಸಿದ್ದೇನೆ. ನೇಹಾಳ ಕಣ್ಣುಗಳಿಂದ ನೀರು ನಿಲ್ಲದ ಹರಿಯುತ್ತಿತ್ತು. ಅವಳು ರವಿಯ ಕೈ ಹಿಡಿದು, ನಾನು ಪ್ರತಿದಿನ ಸಾಯುತ್ತಿದ್ದೇನೆ ರವಿ. ಆ ದಿನ ನಾನು ಅನಾರೋಗ್ಯದಿಂದ ಹಾಸಿಗೆ ಹಿಡಿದಿದ್ದೆ. ಅದು ನನ್ನಿಂದ ಆದ ದೊಡ್ಡ ತಪ್ಪು. ಆದರೆ ನನ್ನ ಪ್ರೀತಿ ಸುಳ್ಳಲ್ಲ. ನನಗೆ ಒಂದು ವರ್ಷ ಮಗು ಜಯಂತ್ನನ್ನು ಮಾತ್ರ ನೋಡಲು ಸಿಕ್ಕಿತ್ತು. ಆದರೆ ಆ ನೋವನ್ನು ನಾನು ಮಾತ್ರ ಸ್ಟೋರ್ ರೂಮ್ನಲ್ಲಿ ಅನುಭವಿಸುತ್ತಿದ್ದೇನೆ. ದಯವಿಟ್ಟು ಮಗುವಿನ ನೆನಪುಗಳನ್ನು ಹೊರಹಾಕಿದರೆ ನಮ್ಮ ಪ್ರೀತಿ ಉಳಿಯುತ್ತದೆ ಎಂದು ಯೋಚಿಸಬೇಡ. ಆ ರಾತ್ರಿ ಇಬ್ಬರ ನಡುವೆ ಕಹಿ ಮಾತುಗಳು ನಡೆದವು. ರೋಹಿತ್ ಈ ಮುಖಾಮುಖಿಯನ್ನು ನೋಡಿ ಅಸಹಾಯಕನಾದ. ಆದರೆ ಆತ ಒಂದು ವಿಷಯವನ್ನು ಗಮನಿಸಿದ. ರವಿ ಮಾತನಾಡುತ್ತಿದ್ದಾಗ ಅವನ ಕಣ್ಣುಗಳಲ್ಲಿ ನೇಹಾಳಂತೆಯೇ ಅಷ್ಟೇ ದುಃಖವಿತ್ತು. ಆದರೆ ಆತ ತನ್ನ ದುಃಖವನ್ನು ಕೋಪದ ಮುಖವಾಡದ ಹಿಂದೆ ಮರೆಮಾಡಿದ್ದ. ರೋಹಿತ್ಗೆ ಕತೆ ಇನ್ನಷ್ಟು ಗೋಚರವಾಗಿತ್ತು ಎನಿಸಿತು. ನೇಹಾಳ ಡೈರಿ, ರವಿಯ ಕೋಪ, ಸ್ಟೋರ್ ರೂಮ್ನ ನಿಗೂಢತೆ. ಕೇವಲ ಮಗುವಿನ ನಾಪತ್ತೆಯಿಂದಾಗಿ ಇಷ್ಟೊಂದು ದೊಡ್ಡ ದುರಂತವಾಗಿದೆಯೇ? ರೋಹಿತ್ ಜಯಂತ್ ನಾಪತ್ತೆಯಾದ ದೂರದ ಹಳ್ಳಿಗೆ ಭೇಟಿ ನೀಡಲು ನಿರ್ಧರಿಸಿದ. ಹಳೆಯ ಪೊಲೀಸ್ ದಾಖಲೆಗಳನ್ನು, ಸ್ಥಳೀಯ ಜನರನ್ನು ವಿಚಾರಿಸಿದ ಮೇಲೆ ರೋಹಿತ್ಗೆ ಒಂದು ಆಘಾತಕಾರಿ ಸತ್ಯ ತಿಳಿಯಿತು. ಪೊಲೀಸರು ಜಯಂತ್ ನಾಪತ್ತೆಯಾದ ಬಗ್ಗೆ ಅನುಮಾನ ವ್ಯಕ್ತಪಡಿಸಿ ನೇಹಾಳ ಬಗ್ಗೆ ಒಂದು ಸುಳಿವನ್ನು ಡೈರಿಯಲ್ಲಿ ದಾಖಲಿಸಿದ್ದರು. ಆದರೆ ಅದಕ್ಕೆ ಸಾಕ್ಷಿಗಳಿರಲಿಲ್ಲ. ಅಲ್ಲದೆ ಹಳ್ಳಿಯ ಹಿರಿಯರೊಬ್ಬರು ರೋಹಿತ್ಗೆ ಒಂದು ಹಳೆಯ ಕಥೆಯನ್ನು ಹೇಳಿದರು. ನಿನ್ನ ಅಣ್ಣ ಅತ್ತಿಗೆ ಆ ಊರಿಗೆ ಹೊಸಬರಾಗಿದ್ದಾಗ ಮಗು ಇದ್ದ ಕತೆ ನಮಗೆಲ್ಲ ಗೊತ್ತಿತ್ತು. ಒಂದು ರಾತ್ರಿ ಮಗು ನಾಪತ್ತೆಯಾಗಿದ್ದು ನಿಜ. ಆದರೆ ಆ ಮಳೆಗಾಲದ ರಾತ್ರಿ ನಿನ್ನ ಅಣ್ಣ ರವಿ ಮಗುವನ್ನು ಕರೆದುಕೊಂಡು ಆಸ್ಪತ್ರೆಗೆ ಹೊರಟಿದ್ದನು. ನಾನು ನೋಡಿದ್ದೆ. ಮಗುವಿನ ಜ್ವರ ಹೆಚ್ಚಾಗಿತ್ತು. ಮರುದಿನ ರವಿ ಒಬ್ಬನೇ ಮರಳಿ ಬಂದ. ಆತ ಮಗುವನ್ನು ಆಸ್ಪತ್ರೆಗೆ ಸೇರಿಸಿ ಅಲ್ಲಿಂದ ಬೇರೆ ಊರಿಗೆ ಹೋಗಿರುವುದಾಗಿ ಎಲ್ಲರಿಗೂ ಹೇಳಿದ್ದ. ನಿನ್ನ ಅತ್ತಿಗೆ ಅನಾರೋಗ್ಯದಿಂದ ಮಲಗಿದ್ದರು. ಆಕೆಗೆ ಈ ವಿಷಯ ತಿಳಿದಿರಲಿಲ್ಲ. ರೋಹಿತ್ ತಕ್ಷಣವೇ ರವಿಗೆ ಕರೆ ಮಾಡಿದ. ಅಣ್ಣ, ಆ ಮಗು ನಾಪತ್ತೆಯಾಗಲಿಲ್ಲ. ಆ ರಾತ್ರಿ ನೀನು ಅದನ್ನು ಕರೆದುಕೊಂಡು ಹೋಗಿ ಆಸ್ಪತ್ರೆಯಲ್ಲಿ ಬಿಟ್ಟು ಬಂದೆ ಅಲ್ಲವೇ? ನೀನು ಯಾಕೆ ಈ ಸುಳ್ಳು ಹೇಳಿದೆ? ನೇಹಾಗೆ ಯಾಕೆ ಇಷ್ಟು ವರ್ಷ ಶಿಕ್ಷೆ ನೀಡುತ್ತಿದ್ದೀಯಾ? ರವಿ ರೋದಿಸಿದನು. ಹೌದು, ಆಸ್ಪತ್ರೆಯಲ್ಲಿ ಇಟ್ಟಿದ್ದು ನಾನು. ಆ ರಾತ್ರಿ ನೇಹ ಜ್ವರದಿಂದ ತೀವ್ರವಾಗಿ ಬಳಲುತ್ತಿದ್ದಳು. ನಾನು ಮಗುವನ್ನು ಎತ್ತಿಕೊಂಡು ಹೋಗಬೇಕಾಯಿತು. ಆದರೆ ಆಸ್ಪತ್ರೆಯಲ್ಲಿ ವೈದ್ಯರು ಮಗುವು ಆ ರಾತ್ರಿ ತೀವ್ರವಾದ ಜ್ವರದಿಂದ ಮರಣ ಹೊಂದಿತು ಎಂದು ಹೇಳಿದರು.
ನಾನು ನೇಹಾಳನ್ನು ಎಚ್ಚರಗೊಳಿಸಿ ಈ ವಿಷಯ ಹೇಳಲು ಧೈರ್ಯವಿರಲಿಲ್ಲ. ಆ ದಿನ ಮಗುವನ್ನು ಉಳಿಸಿಕೊಳ್ಳಲು ನೇಹಾ ಎಚ್ಚರವಾಗಿದ್ದರೆ ಆ ಮಗು ಬದುಕುತ್ತಿತ್ತೋ ಏನೋ ಎಂಬ ಆಲೋಚನೆ ನನ್ನ ಮನಸ್ಸನ್ನು ತಿನ್ನುತ್ತಿತ್ತು. ನನಗೆ ಆ ನೋವನ್ನು ಸ್ವೀಕರಿಸಲು ಸಾಧ್ಯವಾಗಲಿಲ್ಲ. ಹಾಗಾಗಿ ನಾನು ಸುಳ್ಳು ಹೇಳಿದೆ. ಜಯಂತನ್ನು ಅಪಹರಿಸಲಾಗಿದೆ ಎಂದು ಹೇಳಿದೆ. ಆ ತಪ್ಪನ್ನು ನೇಹಾಳ ಮೇಲೆ ಹೇರಿದೆ. ಆ ನೋವನ್ನು ಮರೆಯಲು ನಾನು ಮಗುವಿನ ಸಾವನ್ನು ನಿರ್ಲಕ್ಷ್ಯದ ಫಲ ಎಂದು ಅಂದುಕೊಂಡಿದ್ದೆ ಮತ್ತೆ ಸುಳ್ಳು ಹೇಳಿದೆ. ಈ ಮಾತುಗಳು ರೋಹಿತ್ನ ಮನಸ್ಸನ್ನು ನುಚ್ಚುನೂರು ಮಾಡಿದವು. ನೇಹಾಳ ಅಳುತ್ತಿರುವುದು ಆ ಮಗುವನ್ನು ಕಳೆದುಕೊಂಡ ದುಃಖಕ್ಕಲ್ಲ, ಬದಲಿಗೆ ಆ ಮಗುವನ್ನು ತಾನು ಕಳೆದುಕೊಂಡ ಎಂಬ ಸುಳ್ಳು ಅಪರಾಧದ ಭಾರದಿಂದ. ರೋಹಿತ್ ತನ್ನ ತಕ್ಷಣವೇ ನೇಹಾಳ ಬಳಿಗೆ ಬಂದ. ರವಿ ಸಹ ರಾತ್ರಿಯ ರೈಲಿನಲ್ಲಿ ಬೆಂಗಳೂರಿನಿಂದ ಹೊರಟಿದ್ದ. ರೋಹಿತ್ ಎಲ್ಲ ವಿಷಯವನ್ನು ನೇಹಾಳ ಬಳಿ ಹೇಳಿದ. ರವಿ ಮಗುವಿನ ಸಾವಿನ ನೋವನ್ನು ತಡೆಯಲಾರದೆ ಸುಳ್ಳು ಹೇಳಿ ಆ ಅಪರಾಧವನ್ನು ಅವಳ ಮೇಲೆ ಹಾಕಿದ ಕತೆ. ನೇಹಾಳ ಆಶ್ಚರ್ಯದ ಕಣ್ಣುಗಳಲ್ಲಿ ಹೊಸ ದುಃಖ, ಆದರೆ ಸತ್ಯವನ್ನು ತಿಳಿದ ಸಮಾಧಾನವಿತ್ತು. ಅವಳು ಅಳುತ್ತಾ ಹೇಳಿದಳು, ಹೌದು, ಅಂದರೆ ಜಯಂತ್ ಸ್ವರ್ಗಕ್ಕೆ ಹೋಗಿದ್ದಾನೆ. ನಾನು ಆತನನ್ನು ಕೊಂದಿಲ್ಲ. ಆತನ ಸಾವಿಗೆ ನಾನು ಕಾರಣನಲ್ಲ. ಅವಳು ಬಿಕ್ಕಿ ಬಿಕ್ಕಿ ಅತ್ತಳು. ಆದರೆ ಈ ಅಳು ಹಿಂದಿನ ಅಳುವಿನ ಹಾಗೆ ದುಃಖದ್ದಾಗಿರಲಿಲ್ಲ. ಅದರಲ್ಲಿ ಭಾರವಾದ ಅಪರಾಧದ ಕಡಲು ಹಗುರವಾಗಿತ್ತು. ಮಾರನೇ ದಿನ ಬೆಳಗ್ಗೆ ರವಿ ಮನೆಗೆ ಬಂದ. ಆತ ತಲೆಬಾಗಿ ನೇಹಾಳ ಮುಂದೆ ನಿಂತ. ನೇಹಾ, ನನ್ನನ್ನು ಕ್ಷಮಿಸು. ನಾನು ಜಯಂತ್ನ ಸಾವನ್ನು ಒಪ್ಪಿಕೊಳ್ಳಲು ಸಾಧ್ಯವಾಗಲಿಲ್ಲ. ಹಾಗಾಗಿ ನಿನಗೆ ಶಿಕ್ಷೆ ಕೊಟ್ಟೆ. ನನ್ನ ನೋವು ನಿನ್ನ ನೋವಿಗಿಂತ ದೊಡ್ಡದು ಎಂಬ ಯೋಚಿಸಿ ಈ ಅನ್ಯಾಯ ಮಾಡಿದೆ. ನನಗೆ ನಿನ್ನನ್ನು ಬಿಟ್ಟಿರಲು ಸಾಧ್ಯವಿಲ್ಲ. ನನ್ನ ಪ್ರೀತಿ ಅಪರಾಧದ ಭಾರಕ್ಕಿಂತ ಹೆಚ್ಚು. ನೇಹಾಳ ಮನಸ್ಸು ಕರಗಿತು. ಇಬ್ಬರು ಒಬ್ಬರನ್ನೊಬ್ಬರು ಗಟ್ಟಿಯಾಗಿ ಅಪ್ಪಿಕೊಂಡಿದ್ದರು. ಆ ಕೋಣೆಯಲ್ಲಿ ಇದ್ದದ್ದು ಇಬ್ಬರ ವರ್ಷಗಳ ಸಂಕಟ. ಅಳುವ ಕೋಣೆಯ ರಹಸ್ಯ ಕೊನೆಗೂ ಬಯಲಾಗಿತ್ತು. ಅದೇ ದಿನ ಸಂಜೆ ನೇಹಾ ಮತ್ತು ರವಿ ಇಬ್ಬರೂ ಒಟ್ಟಾಗಿ ಸ್ಟೋರ್ ರೂಮ್ಗೆ ಹೋದರು. ಡೈರಿ, ಹಳೆಯ ಬಟ್ಟೆಗಳು, ಮುರಿದ ಆಟಿಕೆ ರೈಲು ಎಲ್ಲವನ್ನೂ ತೆಗೆದರು. ಇನ್ನು ಮುಂದೆ ಈ ಕೋಣೆ ದುಃಖದ ಕೋಣೆಯಾಗಿರಬಾರದು. ನನ್ನ ಮಗು ಜಯಂತ್ ಇಲ್ಲಿ ಇರಬೇಕಾಗಿಲ್ಲ. ಅವನು ನಮ್ಮ ಹೃದಯದಲ್ಲಿ, ರೋಹಿತ್ನ ನೆನಪಿನಲ್ಲಿ ಜೀವಂತವಾಗಿದ್ದಾನೆ ಎಂದು ನೇಹಾ ಹೇಳಿದಳು. ಆ ಸ್ಟೋರೂಮ್ನಲ್ಲಿದ್ದ ದುಃಖದ ಭಾರ ಇಳಿಯಿತು. ರೋಹಿತ್ ತನ್ನ ಅತ್ತಿಗೆಯ ಮುಖದಲ್ಲಿ ವರ್ಷಗಳ ನಂತರ ನಿಜವಾದ ಸಂತೋಷವನ್ನು ಕಂಡ. ಇನ್ನು ಮುಂದೆ ಆ ರಾತ್ರಿಗಳಲ್ಲಿ ಯಾವುದೇ ರೋದನ ಕೇಳಿಸಲಿಲ್ಲ. ಕೇವಲ ಒಂದು ಕುಟುಂಬದ ಹೊಸ ಸತ್ಯವಾದ ಆರಂಭದ ನಿಟ್ಟುಸಿರು ಮಾತ್ರ ಇತ್ತು. ಈ ಸ್ಟೋರಿ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.